ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಅತಿ ಮುಖ್ಯವಾಗಿ ಇವತ್ತಿನ ಬಹಳ ವಿಶೇಷವಾಗಿರ್ತಕ್ಕಂಥ ಮುಹೂರ್ತ ಭಾಗ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಇವತ್ತು ರವಿಪುಷ್ಯ ಯೋಗ ಅಂತ ನೋಡಿದ್ವಿ. ಆ ರವಿಪುಷ್ಯ ಯೋಗದಲ್ಲಿ ಏನು ಮಾಡಿದ್ರೆ ನಮಗೆ ಸಿದ್ಧಿಗಳು ಜಾಸ್ತಿ ಆಗ್ತಾ ಬರ್ತದೆ ಅಥವಾ ಅಭಿವೃದ್ಧಿಗಳು ಹೇಗೆ ಆಗ್ತಕ್ಕಂಥದ್ದಿರುತ್ತೆ. ಅತ್ಯಂತ ಶುಭದ ಮುಹೂರ್ತಗಳಲ್ಲಿ ಕೂಡ ರವಿಪುಷ್ಯ ಒಂದು ಯೋಗ ಭಾಳ ಮುಖ್ಯವಾಗಿರ್ತಕ್ಕಂಥ ಒಂದು ಮುಹೂರ್ತ ಭಾಗವನ್ನು ಕೊಡುತ್ತೆ. ಇಲ್ಲಿನ ವಿಚಾರಗಳನ್ನು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಈ ದಿನ ಮೊದಲು ಪಂಚಾಂಗವನ್ನು ಪಠಣೆ ಮಾಡಿ 12 ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಕೊನೆಯಲ್ಲಿ ಆ ಮುಖ್ಯ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೇನೆ. ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ, ನೋಡಿ. ಭಾನುವಾರ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ಇರ್ತಕ್ಕಂಥ ಸಮಯ, ಗಂಡಯೋಗ, ವಿಷ್ಟಿಕರಣ ಇರ್ತಕ್ಕಂಥದ್ದು, ಚಂದ್ರ ಪುಷ್ಯ ನಕ್ಷತ್ರದಲ್ಲಿ 12:52 ಮುಂದುವರಿತಕ್ಕಂಥದ್ದು ಇರುತ್ತೆ. ತದನಂತರ ಆಶ್ಲೇಷ ನಕ್ಷತ್ರಕ್ಕೆ ಹೋಗ್ತದೆ, ಕಟಕ ರಾಶಿಯಲ್ಲಿರ್ತಕ್ಕಂಥದ್ದು. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದ್ರೆ ರಾಹುಕಾಲ 5:02 ಸಂಜೆ 6:37 ಕೂಡ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 12:28 1:53 ಹಾಗೆ ಗುಳಿಕ ಕಾಲ ಮಧ್ಯಾಹ್ನ 3:27 5:02. ಹಾಗೆ ದುಷ್ಟ ಮುಹೂರ್ತ ಸಹಿತವಾಗಿ ಸಂಜೆ 5:11 6:04 ಕೂಡ. ಹಾಗೆ ಕಂಟಕ ಮೃತ್ಯುದೋಷ ನೋಡ್ತಕ್ಕಂಥದ್ದು ಬೆಳಗ್ಗೆ 10:04 10:58 ಕೂಡ ಇರ್ತಕ್ಕಂಥದ್ದು ನಾವು ನೋಡೋದು. ಸ್ನೇಹಿತರೆ, ಚಂದ್ರ ಕೂತಿರ್ತಕ್ಕಂಥದ್ದು ಕಟಕ ರಾಶಿ ಪುಷ್ಯ ನಕ್ಷತ್ರದಲ್ಲಿ ಕೂತಿದ್ದಾನೆ. ಲಕ್ಷ್ಮೀ ಯೋಗದಲ್ಲಿ, ಅಂದರೆ ಲಕ್ಷ್ಮೀ ಮಂಗಳ ಜೊತೆ ಇರ್ತಕ್ಕಂಥದ್ದು, ಅಂದರೆ ಚಂದ್ರ ಮಂಗಳ ಜೊತೆ ಇರ್ತಕ್ಕಂಥ ಒಂದು ದಿವ್ಯದ ದಿನ, ಜೊತೆಗೆ ಪುಷ್ಯ ನಕ್ಷತ್ರ ಇರ್ತಕ್ಕಂಥ ದಿನ, ಪುಷ್ಯ ನಕ್ಷತ್ರದಲ್ಲಿ ಕೂತಿದ್ದಾನೆ. ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಜಾಗರೂಕರಾಗಿ, ಆದರೆ ಭೂಮಿ ಖರೀದಿಗೆ ಬಂಡವಾಳ ಹಾಕ್ತಿದ್ದೀನಿ ಅಂದರೆ ಓಕೆ, ನೋ ಪ್ರಾಬ್ಲಮ್, ಸಮಸ್ಯೆ ಏನು ತೊಂದರೆ ಇಲ್ಲ. ಆದರೆ ವಾಹನ ವಿಚಾರದಲ್ಲಾಗಿರ್ಬೋದು, ಮನೆಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ತ್ರಯಂಬಕ ಮಂತ್ರವನ್ನು ಮೇಷರಾಶಿಯವರು ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನಾನು ಮತ್ತೆ ಹೇಳ್ತಾ ಇದ್ದೇನೆ, ವಾಹನ ಚಾನಲಲ್ಲಿ ಜಾಗರೂಕರಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ.
ಹಾಗಾಗಿ ಶಿವನ ದೇವಸ್ಥಾನ ಅಥವಾ ತ್ರಯಂಬಕ ಮಂತ್ರವನ್ನು ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ವಂದನಾತ್ ಮೃತ್ಯೋಂ ರಕ್ಷಿ ಯಮಾಮೃತಾತ್ ಮಂತ್ರವನ್ನು ಹೇಳಿ ಮರಿದಾಗೆ ಒಳ್ಳೆಯದಾಗುತ್ತೆ. ಹಾಗೆ ಆ vrishabha rashi ಖಂಡಿತವಾಗಿ ಈ ದಿನ ತಮ್ಮ ಪ್ರಯತ್ನದ ಮೂಲಕ ಸಾಧನೆಸ್ತಕ್ಕಂಥದ್ದು ಇದೆ. ಆರೋಗ್ಯದಲ್ಲಿ ವೃದ್ಧಿ ಬರ್ತಕ್ಕಂಥದ್ದು, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶಕ್ತಿಯುತವಾಗಿರ್ತಕ್ಕಂಥ ಕಮಿಷನ್ ಬರ್ತಕ್ಕಂಥದ್ದು, ತಮ್ಮ ಮಾತಿನಿಂದ ಗೆಲ್ತಕ್ಕಂಥ ಸಾಧ್ಯತೆಗಳು ಖಂಡಿತ ಇದೆ. ಖಂಡಿತ ಈ ಎಫರ್ಟ್ ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ. ಹಾಗೆ ಮಿಥುನ ರಾಶಿಯವರಿಗೂ ಸಹಿತವಾಗಿ ತಾವು ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಅಧಿಕಾರ ಲಾಭ ಲಭ್ಯ ಇರತಕ್ಕಂಥ ದಿನ ಕೂಡ ಆಗ್ತದೆ. ಸ್ವಲ್ಪ ಹಣಕಾಸಿನ ವ್ಯವಹಾರಗಳು ಕೂಡ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಂಡು ಬಂದರೂ ಕೂಡ ಅದು ಅಂಥ ಮೇಜರಾಗಿ ಪ್ರಾಬ್ಲಮ್ ಆಗ್ತಕ್ಕಂಥದ್ದು ಏನು ತೋರಿಸ್ತಾ ಇಲ್ಲ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಆದಷ್ಟು ಕೂಡ ಲಕ್ಷ್ಮೀ ಮಂಗಳ ಯೋಗದ ಪರಿಣಾಮವಾಗಿ ಆರೋಗ್ಯ ವೃದ್ಧಿ ಇರ್ತಕ್ಕಂಥದ್ದು, ಹಾಗೆ ಶುಭ ಅಂದರೆ ಕೆಲಸದಲ್ಲಿ ಶುಭವಾಗ್ತಕ್ಕಂಥದ್ದು ಕೂಡ ಈ ಒಂದು ಮಿಥುನ ರಾಶಿಯವರಿಗೆ ತೋರಿಸ್ತಾ ಇದೆ. ಹಾಗೆ ಸಾಧ್ಯವಾದಷ್ಟು ರಾಯರ ಕುರಿತು ಆರಾಧನೆ ಮಿಥುನ ರಾಶಿಯವರಿಗೆ ಇನ್ನಷ್ಟು ಶುಭವನ್ನು ತರ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರು ಈ ದಿನ ಭಾಳ ವಿಶೇಷವಾಗಿ ತಂದೆಯೊಟ್ಟಿಗಿನ ಸಂಬಂಧಗಳಲ್ಲಿ ಒಂದು ಶುಭವನ್ನು ತರತಕ್ಕಂಥದ್ದಿರುತ್ತೆ. ಅನೇಕ ವಿಚಾರದಲ್ಲಿ ಭಾಗ್ಯೋದಯದ ಕಾರಣದಿಂದ, ಅಂದರೆ ಭಾಗ್ಯದ ಕಾರಣದಿಂದ ನಿಮಗೆ ಲಾಭ ಲಭ್ಯ ಆಗ್ತಕ್ಕಂಥದ್ದಿರ್ತದೆ. ಸಣ್ಣ ಪುಟ್ಟ ಪ್ರಯಾಣಗಳು ಕಾಣಿಸ್ಕೊಳ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನಿಮಗೆ ತುಂಬ ಹಿರಿಯರಾದಂಥವರು ಯಾರಾದರೂ ಒಂದು ಬಂದು ಕೈ ಹಿಡಿತಕ್ಕಂಥ ಸಾಧ್ಯತೆಗಳು ಈ ದಿನ ಹೆಚ್ಚು ಕೂಡ. ಹಾಗೆ ಸಿಂಹರಾಶಿಯವರ ವಿಚಾರಕ್ಕೆ ಬಂದಾಗ ಸ್ವಲ್ಪ ಎಚ್ಚರಿಕೆ ಇರಲಿ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ, ವ್ಯಾಪಾರದಲ್ಲಿ ನಷ್ಟವನ್ನು ಕಾಣ್ತಕ್ಕಂಥ ಸಾಧ್ಯತೆ ಇರುತ್ತೆ. ರಿಸರ್ಚಲ್ಲಿರ್ತಕ್ಕಂಥವ್ರಿಗೆ ಶುಭವನ್ನು ಕಾಣ್ತಕ್ಕಂಥ ದಿನ ಕೂಡ ಆಗ್ತದೆ. ಮ್ಯಾಕ್ಸಿಮಮ್ ಸಿಂಹರಾಶಿಯವರು ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ, ಇಲ್ಲಾಂದರೆ ಸಮಸ್ಯೆದಾಯಕ ಜಾಸ್ತಿ ಆಗ್ತದೆ. ತ್ರಯಂಬಕ ಮಂತ್ರ ನೀವು ಹೇಳ್ತಕ್ಕಂಥದ್ದು ಅತೀ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವರಿಗೆ ಈ ದಿನ ಉತ್ತಮವಾಗಿರ್ತಕ್ಕಂಥ ಲಾಭವನ್ನು ಕಾಣ್ತೀರಿ. ವ್ಯಾವಹಾರಿಕವಾಗಿ ಲಾಭ ಬರ್ತದೆ. ಈ ದಿನ ಆ ಕಾರ್ಯಗಳನ್ನು ಅಂದರೆ ವ್ಯವಹಾರ ಮಾಡಿರ್ತಕ್ಕಂಥದ್ದು, ಹಣ ಬರತಕ್ಕಂಥದ್ದು ಎಲ್ಲ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಯಶಸ್ಸು ಸಿಗೋದ್ರಿಂದ ಇದನ್ನು ತಾವು ಸರಿಯಾಗಿ ಯುಟಿಲೈಸ್ ಮಾಡಿದ್ರೆ ಮುಂದೆ ಬರ್ತಕ್ಕಂಥ ದಿನಮಾನಗಳು ಬಹಳಷ್ಟು ಶುಭ್ರಯುತವಾಗಿರ್ತಕ್ಕಂಥದ್ದು ಇರುತ್ತೆ. ಭಾಳ ಒಳ್ಳೆಯ ದಿನ, ಸದುಪಯೋಗ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಖಂಡಿತ ತುಲಾರಾಶಿಯವರಿಗೂ ಸಹಿತವಾಗಿ ನಾನು ಹೇಳ್ತಾ ಇದ್ದೇನೆ, ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಲಾಭಲಭ್ಯ ಇರತಕ್ಕಂಥದ್ದಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥ ದಿನ ಸಹಿತವಾಗಿ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ತಾವು ಈ ದಿನ ಒಂದು ಯಾವುದಾದ್ರೂ ಒಂದು ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಹೌದು. ಶತ್ರು ದಮನ ಆಗ್ತಕ್ಕಂಥ ದಿನ ಕೂಡ ಈ ತುಲಾರಾಶಿಯವರಿಗೆ ತೋರಿಸ್ತದೆ. ಶುಭವಿದೆ, ಆದರೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಡಿಫರೆನ್ಸ್ ಬರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ.
ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಬುದ್ಧಿವಂತಿಕೆಯಿಂದ ಭಾಳಷ್ಟು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಡೆಸ್ತೀರಿ. ಧರ್ಮ ಪ್ರಚೋದನೆಯಲ್ಲಿ ತಲ್ಲೀನತೆ ಆಗ್ತಕ್ಕಂಥದ್ದಿರುತ್ತೆ. ಶಾಂತವಾಗಿರ್ತಕ್ಕಂಥ ವಾತಾವರಣ ಇದೆ. ಈ ದಿನ ಬಹಳಷ್ಟು ಒಳ್ಳೆಯ ಕಾರ್ಯಗಳಿಗೆ ಸದ್ವಿನಿಯೋಗ ಮಾಡ್ಕೊಳ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಬಹಳ ಮುಖ್ಯ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಕೋಪದಿಂದ ಅನರ್ಥ ಆಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ನೆಮ್ಮದಿಯನ್ನು ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬಿಡ. ಭೂಮಿ ಖರೀದಿ ಯೋಗವಾಗಿ ಲಭ್ಯ ಇರ್ತಕ್ಕಂಥದ್ದು ಈ ದಿನ. ಹಣಕಾಸಿನ ವಿಚಾರದಲ್ಲಿ ಆ ಭೂಮಿಯಿಂದ ಬರ್ತಕ್ಕಂಥ ಲಾಭ ಅತೀ ಹೆಚ್ಚಾಗಿ ನಿಮ್ಮನ್ನು ಒಂದು ಸಂತೋಷವನ್ನು ತರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ತಂದೆಯೊಟ್ಟಿಗಿನ ವ್ಯಾಜ್ಯಗಳನ್ನು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಗುರು ಹಿರಿಯರಿಗೆ ನಿಮ್ಮ ನಮಸ್ಕಾರಗಳನ್ನು ನಮನಗಳನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಮಾತ್ರ ಶುಭ ಆಗ್ತದೆ. ರಾಯರ ಕುರಿತು ಆರಾಧನೆಗಳನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ನೋಡೋದಾದರೆ, ಮಕರ ರಾಶಿಯವ್ರಿಗೆ ಖಂಡಿತವಾಗಿ ತುಂಬ ಲಾಭ ಬರ್ತಕ್ಕಂಥ ದಿನ. ತಮ್ಮ ಅಣ್ಣಂದರು ಅಥವಾ ತಮ್ಮಂದರಿಂದ ನಿಮಗೆ ಒಂದು ಸಹಾಯ ಹಸ್ತ ಸಿಗ್ತಕ್ಕಂಥ ದಿನ. ಜೊತೆಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು, ಉತ್ತಮವಾಗಿರ್ತಕ್ಕಂಥ ಕಮಿಷನ್ ಸಿಗ್ತಕ್ಕಂಥದ್ದು, ಲಾಭ ಸಿಗ್ತಕ್ಕಂಥ ದಿನ ಕೂಡ ಮಕರ ರಾಶಿಯವ್ರಿಗೆ ದಿನ ತೋರಿಸ್ತಾ ಇದೆ. ಶುಭವಾಗಲಿ ನಿಮಗೂ ಕೂಡ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕುಂಭರಾಶಿಯವ್ರಿಗೂ ಕೂಡ ಧನಸ್ಥಾನದಲ್ಲಿರ್ತಕ್ಕಂಥ ಆ ಒಂದು ಶನಿ ಕುಟುಂಬದೊಟ್ಟಿಗಿನ ವ್ಯಾಜ್ಯಗಳಿದ್ದರೆ ಅದನ್ನು ಉಪಶಮನ ಮಾಡಿ ಈ ದಿನ ಶುಭವನ್ನು ತರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಕಾರ್ಯಗಳಲ್ಲಿ ನಿರತರಾಗಿದ್ದಾಗ ಮಾತ್ರ ಭಾಳ ಯಶಸ್ಸನ್ನು ಸಾಧಿಸ್ತಕ್ಕಂಥ ದಿನ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ತುಂಬ ಕೋಪದಿಂದ ಸ್ವಲ್ಪ ಅನರ್ಥಗಳಾಗ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ ಶುಭ ಆಗ್ತದೆ. ಹಾಗೆ meena rashi ಯವ್ರಿಗೂ ಸಹಿತವಾಗಿ ಖಂಡಿತ ನಮ್ಮ ಬುದ್ಧಿಶಕ್ತಿ ಹಾಗೆ ಪ್ರೀತಿಪಾತ್ರರಿಂದ ಸಿಗ್ತಕ್ಕಂಥ ಉಡುಗೊರೆಗಳು ಎಲ್ಲ ಶುಭವನ್ನು ತರುತ್ತೆ, ಸಂತೋಷವನ್ನು ತರ್ತಕ್ಕಂಥದ್ದು meena rashi ಯವ್ರಿಗೆ ತರುತ್ತದೆ. ಅತ್ಯುತ್ತಮ ಉತ್ತಮ ದಿನ ಆಗಿರೋದ್ರಿಂದ ತಾವು ತಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಂಡು ಮಾಡ್ತಕ್ಕಂಥ ಕೆಲಸಗಳು ಕಾರ್ಯಗಳು ಭಾಳ ವಿಶೇಷವಾಗುತ್ತದೆ. ಜೊತೆಗೆ ಆರೋಗ್ಯದಲ್ಲಿ ಸಮಸ್ಯೆ ಇರತಕ್ಕಂಥವ್ರಿಗೆ ಈ ದಿನ ಬಹಳಷ್ಟು ಮುಖ್ಯವಾಗಿ ಒಳ್ಳೆಯ ಒಂದು ಉಪಶಮನ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ನೋಡಿ, ಪುಷ್ಯ ನಕ್ಷತ್ರ ರವಿವಾರಗಳನ್ನು, ಅಂದ್ರೆ ಭಾನುವಾರ ಬಂದರೆ ರವಿಪುಷ್ಯ ಯೋಗ ಅಂತ ಕರಿತೀವಿ. ಈ ಒಂದು ಮುಹೂರ್ತ ಭಾಗದಲ್ಲಿ ತಾವು ಯಾವುದೇ ಕೆಲಸಗಳನ್ನು, ಶುಭ ಮುಹೂರ್ತಗಳನ್ನು, ಬಿಸ್ನೆಸ್ ಹೊಸದಾಗಿ ಸ್ಟಾರ್ಟ್ ಮಾಡ್ತಕ್ಕಂಥದ್ದು ಅಥವಾ ಏನಾದರೂ ಗೋಲ್ಡು ಮತ್ತೊಂದು ಚಿನ್ನ ಬೆಳ್ಳಿ ಖರೀದಿ ಮಾಡ್ತಕ್ಕಂಥದ್ದು, ಶುಭ ಯಾವುದಾದ್ರೂ ಹೊಸದಾಗಿ ಮಾಡ್ತಾ ಇದ್ದೀನಿ ಅಂದಾಗ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಕ್ಕಂಥದ್ದು, ಇವೆಲ್ಲ ಮ್ಯಾಕ್ಸಿಮಮ್ ನಿಮಗೆ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಒಂದು. ಭಾಳ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದು. ಆರೋಗ್ಯದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಈ ದಿನ ಇನ್ನಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ.
ಜೊತೆಗೆ ಮಂತ್ರ ಸಾಧನೆ ಅಥವಾ ಯಂತ್ರ ಸಾಧನೆ ಮಾಡ್ತಕ್ಕಂಥವ್ರಿಗೆ ರವಿಪುಷ್ಯ ಯೋಗ ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥ ಯಂತ್ರ ತಂತ್ರ ಮಂತ್ರಕ್ಕೆ ಭಾಳಷ್ಟು ಉತ್ತರವಾಗಿರ್ತಕ್ಕಂಥ ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಈ ಸಾಧನೆಯಲ್ಲಿದ್ದೀರೋ ಈ ದಿನ ಮಾತ್ರ ಮರಿಬೇಡಿ. ಖಂಡಿತ ಅಷ್ಟಮಿ ಆದರೂ ತಿಥಿ ಆದರೂ ತೊಂದರೆ ಇಲ್ಲ. ಶುಭ ಮುಹೂರ್ತಗಳಲ್ಲಿ ಒಂದು ಕೂಡ ಆಗಿರೋದ್ರಿಂದ ಈ ಪುಷ್ಯ ನಕ್ಷತ್ರ ರವಿವಾರ ಬರೋದ್ರಿಂದ ರವಿಪುಷ್ಯ ಯೋಗ ಒಂದು ರೀತಿಯಾಗಿ ನಿಮ್ಮ ಕಾಪಾಡೋದಕ್ಕೋಸ್ಕರ ಈ ಒಂದು ಯೋಗ ಬರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಸಾಧ್ಯವಾದರೆ ಮುಹೂರ್ತ ಭಾಗದಲ್ಲಿ ಶುಭ ಕಾರ್ಯಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.